ಶ್ರೀಕೃಷ್ಣಾಯ ನಮಃ. ಶ್ರೀ ಭಾಗವತ ಪುರಾಣದ ಮಹಿಮೆ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾ ಭುವಿ ಭಾವುಕಾಃ. ವೇದಗಳೆಂಬ ಕಲ್ಪವೃಕ್ಷದ ಭಕ್ತಿರಸವುಳ್ಳ ಫಲವಾಗಿದೆ. ಶುಕಮುನಿಗಳು ಗಿಳಿಯಂತೆ ಈ ಭಕ್ತಿರಸದ ಫಲವನ್ನು ನಿರಂತರ ಆಸ್ವಾದಿಸುತ್ತಾ ಉಚ್ಚಿಷ್ಟದಂತೆ ಎಲ್ಲರಿಗೂ ಉಪದೇಶಿಸುತ್ತಿರುವವರು. ವ್ಯಾಸೋಚ್ಛಿಷ್ಟ ಸುಖೋಚ್ಛಿಷ್ಟವಾದ ಈ ಭಾಗವತ ಪುರಾಣ ಅಧಿಕವಾದ ಸತ್ಫಲಗಳನ್ನು ನೀಡುತ್ತದೆ. ಶುಕಮುನಿಗಳು ಹೇಳುತ್ತಾರೆ, ಸ್ವರ್ಗೇ ಸತ್ಯೇ ಚ ಕೈಲಾಸೇ ವೈಕುಂಠೇ ನಾಸ್ತ್ಯಯಂ ರಸಃ ಅತಃ ಪಿಬಂತು ಸದ್ಭಾಗ್ಯಾಃ ಮಾ ಮಾ ಮುಂಚತ ಕರ್ಹಿಚಿತ್. ಶ್ರೀ ಭಾಗವತವೆಂಬ ರಸವು ಸ್ವರ್ಗ, ಸತ್ಯಲೋಕ, ಕೈಲಾಸ ಅಥವಾ ವೈಕುಂಠದಲ್ಲಾಗಲಿ ಇಲ್ಲ. ಆದುದರಿಂದ ಭುವಿಯ ಭಾಗ್ಯವಂತರೇ, ಈ ರಸವನ್ನು ಪಾನ ಮಾಡಿ ಧನ್ಯರಾಗೋಣ ಎಂಬ ಸದುದ್ದೇಶದಿಂದ ಶ್ರೀ ಸತ್ಯತೀರ್ಥರು ಮೂಲಯತಿಗಳಾಗಿರುವ ಶ್ರೀ ಭಂಡಾರಕೇರಿ ಮಠ ಸಂಸ್ಥಾನದ ಶ್ರೀ ಸುರೋತ್ತಮ ತೀರ್ಥರ ಪರಂಪರೆಯಲ್ಲಿ ಬಂದ ಕಳೆದ ಶತಮಾನದ ಮಹಾನ್ ತಪಸ್ವಿಗಳಾದ ಶ್ರೀ ಶ್ರೀ ವಿದ್ಯಾಮಾನ್ಯ ತೀರ್ಥರ ಕರಕಮಲ ಸಂಜಾತರಾದ ಸಾತ್ವಿಕ ವಿದ್ವಾಂಸರಾದ ಕವಿಪುಂಗವರಾದ ಶ್ರೀ ಶ್ರೀ ವಿದ್ಯೇಶತೀರ್ಥ ಶ್ರೀಪಾದರ ಸಂಕಲ್ಪದಂತೆ ಮನೆ ಮನೆಗಳಲ್ಲಿ ಭಾಗವತ ಚೈತನ್ಯ ಯಾತ್ರೆ ಮಾಡುತ್ತಾ ಪ್ರತಿ ಮನೆಗಳಲ್ಲಿ ಸೀತಾ ಲಕ್ಷ್ಮಣ ಸಹಿತ ಶ್ರೀ ಕೋದಂಡರಾಮ ದೇವರೊಂದಿಗೆ ಭಾಗವತ ಗ್ರಂಥಕ್ಕೂ ಪೂಜೆ ಸಲ್ಲಿಸಿ ಭಾಗವತದ ಒಂದು ಶ್ಲೋಕಕ್ಕೆ ಅರ್ಥ ಹೇಳಿ ಅನುಗ್ರಹಿಸುತ್ತಾರೆ. ಮಂಗಳೂರಿನ ಮನೆ ಮನೆಗಳಲ್ಲಿ ಶ್ರೀಪಾದರನ್ನು ಸ್ವಾಗತಿಸಿ ಭಾಗವತ ಪಾನ ಮಾಡಿದ ಎಲ್ಲರಿಗೂ ಅಭಿನಂದನೆಗಳು. ಇದರ ಯಶಸ್ಸಿಗಾಗಿ ದುಡಿದ ಸಕಲರಿಗೂ ಧನ್ಯವಾದಗಳು. ಭಾಗವತೋತ್ತಮ ಶ್ರೀ ಕೃಷ್ಣಾನುಗ್ರಹವಾಗಲಿ ಸರ್ವರಿಗೂ. ಪ್ರಶಾಂತಾಚಾರ್ಯ, ಸುಧಾ ಅದಿತಿ, ಪ್ರಣತಿ, ಪಡೀಲ್, ಮಂಗಳೂರು.